ನೋಡಿ, ನಾವು ಕುವೆಂಪುವನ್ನು ಮಾದರಿಯಾಗಿಟ್ಟುಕೊಂಡು ಈ ಚಳುವಳಿಯನ್ನು ಕಟ್ಟಬೇಕಾಗ್ತದೆ ಅಂತ ಕಾಣ್ತದೆ. ಬೇಕಾದ್ರೆ ನೀವು ಅದನ್ನು ವರದಿ ಚೆನ್ನಾಗಿ ಮಾಡಿ, ನನಗೆ I don't mind, ಖುಷಿ ಆಗ್ತದೆ ನನಗೆ. ಈಗ ತ್ರಿಭಾಷಾ ಸೂತ್ರವನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಕರ್ನಾಟಕ ಅಂಗೀಕರಿಸಿಕೊಂಡು ಬಂದಿದೆ. ತಮಿಳುನಾಡು ಸಾವಿರದ ಒಂಬೈನೂರ ಅರವತ್ತೆಂಟರಿಂದಲೂ ಕೂಡ ದ್ವಿಭಾಷಾ ಸೂತ್ರವನ್ನೇ ಅಂಗೀಕರಿಸಿಕೊಂಡು ಬಂದದ್ದು. ಈಗ ಒಂದು ವಿಶ್ಲೇಷಣೆ ಆಗಬೇಕು. ಅರವತ್ತೆಂಟರಿಂದ ದ್ವಿಭಾಷಾ ಸೂತ್ರವನ್ನು ಅಂಗೀಕರಿಸಿಕೊಂಡು ಬಂದದ್ದರಿಂದ ತಮಿಳುನಾಡಿಗೆ ಭಾಷೆ ಮತ್ತು ಸಾಹಿತ್ಯ ವಿಷಯದಲ್ಲಿ ಏನು ಲಾಭ ಆಗಿದೆ ಒಂದು ಪ್ರಶ್ನೆ. ಅದೇ ಮಾನದಂಡದಿಂದ ಅವರಿಗೆ ಲಾಭ ಆಗಿದೆ ಅಂದರೆ ನಮಗೆ ನಷ್ಟ ಆಗಿರಲೇಬೇಕು, ನಮಗೆ ನಷ್ಟ ಆಗಿರಲೇಬೇಕು. ಇಲ್ಲ ನಮಗೆ ಲಾಭ ಆಗಿದೆ ಅಂದರೆ ಅವರಿಗೆ ನಷ್ಟ ಆಗಿರಲೇಬೇಕು. ಇದು ಒಂದು ಪ್ರಶ್ನೆ. ಎನ್ ಇ ಪಿ ಬಂದಾಗ ನಾನು ಅದಕ್ಕೆ ಸಂಬಂಧಪಟ್ಟ ಪ್ರೊಫೆಸರ್ ಶ್ರೀಧರು ಮತ್ತು ತೇ ಕಟ್ಟಿಮನಿಯವರ ಹತ್ರ ಎಲ್ಲ ಮಾತಾಡಿದೆ, ನೀವೊಂದು ಇವ್ಯಾಲ್ಯೂಯೇಷನ್ ಕೊಡಿ ನಮಗೆ. ಅವ್ರು ಹೇಳಿದ್ರು ಸರ್ ರೆಕಮೆಂಡೇಷನ್ ಮಾಡೋದು ಮಾತ್ರ ನಮ್ಮ ಕೆಲಸ ಅಂತ ಅಂದರು, ಅವರು ತಪ್ಪಿಸ್ಕೊಂಡ್ರು. ಆದರೆ ದ್ವಿಭಾಷೆ ಈಗ ಉತ್ತರ ಭಾರತದಲ್ಲಿ ತ್ರಿಭಾಷಾ ಸೂತ್ರ, ನಾವು ಮೊನ್ನೆ ಇದನ್ನು ಇವರ ಹತ್ರ ಮಾತಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ನಾವು ಧರ್ಮೇಂದ್ರ ಪ್ರಧಾನ ಹತ್ರ ಮಾತಾಡಿದ್ದೀವಿ. ಈಗ ಉತ್ತರ ಭಾರತದಲ್ಲಿ ದ್ವಿಭಾಷಾ ಸೂತ್ರ ಹೆಂಗಿದೆ ಅಂತಂದರೆ, ಅವರು ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿದ್ದಾರೆ, ಆದರೆ ತ್ರಿಭಾಷಾ ಸೂತ್ರವನ್ನು ಪೂರ್ತಿ ಅಂಗೀಕರಿಸಿಲ್ಲ, ಪಾರ್ಷಲಿ. ಹಿಂದಿ ಕಲಿತಾರೆ, ಇಂಗ್ಲೀಷ್ ಕಲಿತಾರೆ, ಆಮೇಲೆ ಆಧುನಿಕ ದಕ್ಷಿಣ ಭಾರತದ ಹಿಂದಿ ಭಾಷಾ ಹಿಂದಿ ಭಾಷೆಯನ್ನಾಡುವ ರಾಜ್ಯಗಳಲ್ಲಿ ಹಿಂದಿಯೇತರ ರಾಜ್ಯಗಳ ಒಂದು ಆಧುನಿಕ ಭಾಷೆಯನ್ನು ಕಲಿಬೇಕು ಅಂತ ಇದೆ ಅರವತ್ತೆಂಟರ ತ್ರಿಭಾಷಾ ಸೂತ್ರದಲ್ಲಿ. ಅವರು ಅದನ್ನು ಬಿಟ್ಟರು, ಹಿಂದಿಯೇತರ ರಾಜ್ಯಗಳ ಭಾಷೆಯನ್ನು ಬಿಟ್ಟರು, ಅವರು ಬಿಟ್ಟು ಸಂಸ್ಕೃತವನ್ನು ಕಲ್ತರು, ಅವರು
ಫ್ರೆಂಚ್ ಸರ್, ಫ್ರೆಂಚ್ನು ಫ್ಯಾಷನ್.
ಫ್ರೆಂಚ್ ಅವರು ಕಲ್ತರು. ಆದ್ದರಿಂದ ಏನಾಯಿತು, ತ್ರಿಭಾಷಾ ದ್ವಿಭಾಷಾ ಸೂತ್ರವನ್ನು ತಮಿಳುನಾಡು ಸಂಪೂರ್ಣವಾಗಿ ಅಂಗೀಕರಿಸಿತು, ಕರ್ನಾಟಕ ಅಂಗೀಕರಿಸಲೇ ಇಲ್ಲ, ಉತ್ತರ ಭಾರತದವರು ಪಾರ್ಶ್ವಿಕವಾಗಿ ಅಂಗೀಕರಿಸಿದರು. ನಾವು ಇವತ್ತು ಕೇಳಬೇಕಾದಂಥ ಪ್ರಶ್ನೆ, ಭಾರತಕ್ಕೆ ಒಂದು ಸಶಕ್ತವಾದ ಭಾಷಾ ನೀತಿ ಯಾಕಿಲ್ಲ? ಇದನ್ನು ಯಾರು ಮಾಡಬೇಕು? ಭಾಷಾ ನೀತಿ ಬೇಕು ನಮಗೆ. ಎಲ್ಲರೂ ತ್ರಿಭಾಷಾ ಸೂತ್ರ ಅಂದರೆ ಎಲ್ಲರೂ ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಬೇಕು. ಇದು ಒಂದು ರಾಜ್ಯ ತ್ರಿಭಾಷಾ. ಇದು ನಮ್ಮ ಕನ್ನಡಿಗರು ಹೇಳೋದು, ಏ ನಾವು ತ್ರಿಭಾಷಾ ಸೂತ್ರ ಕಲ್ತ್ರೆ ಹಿಂದಿ ನಾಡಿನಲ್ಲಿ ನಮಗೆ ಕೆಲಸ ಸಿಗುತ್ತೆ ಅಂತ. ನಾನು ನಿಮಗೆ ಲೆಕ್ಕ ಕೊಡ್ತೀನಿ. ನೋಯ್ಡಾ, ಗುಡ್ಗಾಂವ್, ಆಮೇಲೆ ಫರೀದಾಬಾದ್, ಡೆಲ್ಲಿ, ಈ ನಾಲ್ಕು ಅಲ್ಲಿ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಖಾಸಗಿ ಕಂಪನಿಗಳಲ್ಲಿ ಕೆಲಸದವರಿದ್ದಾರೆ. ಹನ್ನೆರಡು ಲಕ್ಷ. ಈ ಹನ್ನೆರಡು ಲಕ್ಷ ಉದ್ಯೋಗಿಗಳಲ್ಲಿ ನಾಲ್ಕೂವರೆ ಲಕ್ಷ ಜನ ತಮಿಳರಿದ್ದಾರೆ. ಅವ್ರು ಹಿಂದಿ ಕಲ್ತ್ರೆ, ಅವ್ರು ಕೆಲಸ ಮಾಡೋದ್ರದ್ದು ಹಿಂದಿ ಬೆಲ್ಟಲ್ಲಿ. ಕನ್ನಡದವರ ಸಂಖ್ಯೆ ಇರೋದು ಎಂಟುನೂರ ಐವತ್ತು. ನಾವು ಹಿಂದಿ ಕಲ್ತಿದ್ದೀವಿ, ಎಲ್ಲ ಮಾಡಿದ್ದೀವಿ, ತ್ರಿಭಾಷಾ ಸೂತ್ರ ಅಂಗೀಕರಿಸಿದ್ದೀವಿ, ಕೆಲಸಕ್ಕೆ ಹೋದರೆ ಎಂಟುನೂರು ಜನ. ತಮಿಳರು ಹಿಂದಿಯೇ ಕಲ್ತಿಲ್ಲ.
ನಾಲ್ಕೂವರೆ ಲಕ್ಷ ಇದ್ದಾರೆ. ಆದ್ದರಿಂದ ನಾವು ಬಹುಶಃ ನನಗೆ ಅನಿಸಿದ ಹಾಗೆ ಮುಂದಿನ ದಿನಗಳಲ್ಲಿ ದ್ವಿಭಾಷಾ ಸೂತ್ರವನ್ನು ಕರ್ನಾಟಕ ಅಂಗೀಕರಿಸಬೇಕಾದಂಥ ಅಗತ್ಯ ಇದೆ ಭಾಷೆಯನ್ನು ಉಳಿಸುವುದಕ್ಕೆ. ಇದನ್ನು ಕುವೆಂಪು ಅವರು ಭಾಳ ಸ್ಪಷ್ಟವಾದ ಭಾಷೆಗಳಲ್ಲಿ ಹೇಳಿದರೂ ಕೂಡ ಕರ್ನಾಟಕ ಗಂಭೀರವಾಗಿ ತೆಕ್ಕೊಂಡಿಲ್ಲ. ಬಹುಶಃ ನಾವು ಅದನ್ನು ಇವತ್ತಲ್ಲ, ಇವರು ಮೊನ್ನೆ ಅಧ್ಯಕ್ಷರಾಗಿ ರಾಮಚಂದ್ರಪ್ಪನವರು ಅಧ್ಯಕ್ಷರಾಗಿದ್ದಲ್ಲಿಯೂ ಹೇಳಿದೆ ನಾನು ಇದನ್ನು. ಇವರು ಅಧ್ಯಕ್ಷರು, ನಾನು ಉದ್ಘಾಟನೆ ಭಾಷಣದಲ್ಲಿ ಹೇಳಿದೆ, ದ್ವಿಭಾಷಾ ಸೂತ್ರವನ್ನು ತಮಿಳುನಾಡಿಗೆ ಆಗ್ತದಂತೆ, ನಮಗೆ ಯಾಕೆ ಬೇಡ ಅದು? ಇಲ್ಲ ಪಾರ್ಶ್ವಿಕವಾಗಿ ಉತ್ತರ ಭಾರತ ತಗೊಂಡಾಗ ನಾವು ನಾವು ಮಾಡೋಣ, ನಾನು ಕನ್ನಡ ಕಲಿತೀನಿ, ಹಿಂದಿ ಕಲಿತೀನಿ, ಇನ್ನೊಂದು ಪಾರ್ಶ್ವಿಕ ಕರ್ನಾಟಕದೇ ಒಂದು ಭಾಷೆ ಲಂಬಾಣಿ ಭಾಷೆಯನ್ನು ಕಲಿತೀನಿ ನಾನು, ತುಳು ಕಲಿತೀನಿ ನಾನು, ಅವಕಾಶ ಕೊಡಿ ನನಗೆ, ಪಠ್ಯಪುಸ್ತಕಗಳನ್ನ ಮಾಡಿಕೊಡಿ. ಸೊ ನಾವು ಇದು ನೋಡಿ, ಭಾಷೆ ನಿಮಗೆ ಗೊತ್ತಿದೆ, ಭಾಷೆ ಬೆಂಕಿ ಥರ, ಇದರ ಜೊತೆ ಹೆಚ್ಚು ಆಟ ಆಡಬಾರದು ನಾವು. ಇದು ನಮ್ಮ ವಚನಕಾರ ಹೇಳಿದಂಗೆ ಹೋಗುತ್ತಲೂ ಕೊಯ್ಯುವುದು, ಬೈಯುತ್ತಲೂ ಕೊಯ್ಯುವುದು, ಬೈ ಬರುತ್ತಲೂ ಕೊಯ್ಯುವುದು, ಗರಗಸದಂತೆ. ಭಕ್ತಿ ಎಂಬುದು ಗರಗಸದಂತೆ, ಹೋಗಲು ಕೊಯ್ತದೆ, ಬರುತ್ತಲೂ ಕೊಯ್ಯುವುದು. ಭಾಷೆ ಜೊತೆ ಆಟ ಆಡಬಾರ್ದು. ಇದಕ್ಕೆ ನಾವು ಭಾರತೀಯ ಅಖಿಲ ಭಾರತ ಭಾಷಾ ಮಟ್ಟದಲ್ಲಿ ಒಂದು ಭಾಷಾ ನೀತಿಯನ್ನು ರೂಪಿಸಬೇಕು. ನಾನು ಒಂದು, ಇವರೆಲ್ಲ ಇದ್ದಾರೆ ನಮ್ಮ ಸದಸ್ಯರು, ಕಾರ್ಯದರ್ಶಿಗಳಿದ್ದಾರೆ.
ಭಾಷಾನೀತಿ
ಕರ್ನಾಟಕ ಕರ್ನಾಟಕದ ಒಳಗಡೆ ಇನ್ನೂರ ಮೂವತ್ತು ಭಾಷೆ ಇದೆ, ಕನ್ನಡ ಅಲ್ಲದೆ ಇನ್ನೂರ ಮೂವತ್ತು ಭಾಷೆ ಇದೆ. ಏನು ಮಾಡಬೇಕು ನಾವು? ಕರ್ನಾಟಕಕ್ಕೊಂದು ಭಾಷಾ ನೀತಿ ಎಲ್ಲಿದೆ? ಅದಕ್ಕೆ ಪ್ರಾಧಿಕಾರ ಒಂದು ಸಮಿತಿಯನ್ನು ಜಿ ಎನ್ ದೇವಿ, ಪ್ರೊಫೆಸರ್ ನಿರಂಜನಾರಾಧ್ಯ ಮೊದಲಾದ ಹಿರಿಯ ಭಾಷಾ ತಜ್ಞರ ಜೊತೆ ಕಮಿಟಿ ಅಂತೂ ಮಾಡಿದ್ವಿ.
ಮುಖ್ಯಮಂತ್ರಿ ಅನುಮೋದನೆ ಮಾಡಿ.
ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ ಕಮಿಟಿ. ನೋಡೋಣ ಈ ಭಾಷೆಗಳನ್ನು ಏನು ಕರ್ನಾಟಕಕ್ಕಾದರೂ ಒಂದು ಭಾಷಾ ನೀತಿಯನ್ನು ರೂಪಿಸೋದಕ್ಕೆ ಸಾಧ್ಯವಾ? ಪ್ರಶ್ನೆ ಏನಾದರೂ ಕೇಳ್ಕೋಬೇಕು ಹಾಗೆ. Yes sir.